ಒಂದು ಕೆಲಸ ಆಗಬೇಕು ಅಂದರೆ, ಒಂದು ಉದ್ದೇಶ ಈಡೇರಬೇಕು ಅಂದರೆ, ಒಂದು ಸಾಧನೆ ಆಗಬೇಕು ಅಂದರೆ ನಾಲ್ಕು ಬೇಕು ಅಂತ ಹೇಳ್ತಾನೆ ಅವನು. ಒಂದು ರಾಗ, ಒಂದು ಯೋಗ, ಒಂದು ದಾಕ್ಷ್ಯ, ಒಂದು ನಯ. ರಾಗ ಅನ್ನೋ ಶಬ್ದಕ್ಕೆ ಪ್ರೀತಿ ಅಂತ ಅರ್ಥ. ಪ್ರೀತಿ ಅಂದರೆ ನಾವು ಏನನ್ನು ಮಾಡ್ತೀವೋ ಅದರ ಬಗ್ಗೆ ನಮಗೊಂದು ಆಸಕ್ತಿ, ಪ್ರೀತಿ ಬೇಕಾಗತ್ತೆ.
ಎಕ್ಸಾಕ್ಟ್ಲಿ,
ಆಸಕ್ತಿಯೇ ಇಲ್ಲದೆ ಹೋದರೆ ಆ ಕೆಲಸ ವಿಫಲ ಆಯಿತು ಅಂತಲೇ ಲೆಕ್ಕ, ಅದು ವಿಫಲ ಆಗೋಯ್ತು ಅಂತಲೇ ಲೆಕ್ಕ.
ಸರಿಯಾಗಲ್ಲ, ಕರೆಕ್ಟ್,
ಎರಡನೇದು ಯೋಗ ಅಂತ. ಯೋಗ ಅಂದರೆ ಇಲ್ಲಿ ಯಾವ ಅರ್ಥದಲ್ಲಿ ಅಂದರೆ ಅದಕ್ಕೆ ಬೇಕಾಗುವ ಎಲ್ಲ ಪರಿಕರಗಳ ಸಂಯೋಜನೆ ಅಂತ ಅರ್ಥ. ಒಂದು ಕೆಲಸ ಮಾಡುವಾಗ ಅದಕ್ಕೆ ಎಷ್ಟೋ ಸಾಮಗ್ರಿಗಳು ಬೇಕು, ಸಾಧನ ಸಾಮಗ್ರಿಗಳು ಬೇಕು. ಅದು ವಸ್ತುಗಳಿರ್ಬೋದು, ಅದು ವ್ಯಕ್ತಿಗಳಿರ್ಬೋದು, ಅದು ಅದರ ಕುರಿತಾದ ಒಂದಿಷ್ಟು ಮಾಹಿತಿಗಳಿರ್ಬೋದು. ಇವೆಲ್ಲ ಇಲ್ಲದೆ ಯಾವ ಕೆಲಸವೂ ಆಗಲ್ಲ. ಇದು ಯೋಗ. ಮೂರನೇದು ದಾಕ್ಷ್ಯ ಅಂತ. ದಾಕ್ಷ್ಯ ಅಂದರೆ ದಕ್ಷತೆ ಅಂತ. ಆ ಕಾರ್ಯ ಮಾಡುವ ದಕ್ಷತೆ ನಮಗೆ ಬೇಕು. ದಕ್ಷತೆ ಇಲ್ಲದೆ ಇದ್ದರೆ ಬೇರೆ ಎಲ್ಲ ಇರ್ಬೋದು, ನಮಗದ್ರ ಮೇಲೆ ಪ್ರೀತಿನೂ ಇದೆ, ಕಾರ್ಯದ ಮೇಲೆ ಎಲ್ಲವೂ ಸಿದ್ಧ ಇದೆ, ನಮಗೆ ದಕ್ಷತೆ ಇಲ್ಲದೆ ಇದ್ದರೆ ಅದು ಆಗೋದು ಹೇಗೆ ಅಂತ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ.
ನಾಲ್ಕನೇದು ಯಾವುದು ಅಂದರೆ ನಯ ಅಂತ. ನಯ ಅಂದರೆ ನೀತಿ ಅಂತ ಅರ್ಥ. ನೀತಿ ಅಂದರೆ ಪ್ಲ್ಯಾನಿಂಗ್ ಅಂತ, ಪ್ಲ್ಯಾನಿಂಗ್ ಅಂತ. ಇವೆಲ್ಲ ಇದ್ರೂ ಒಂದು ಸರಿಯಾದ ಯೋಜನೆ ಬೇಕು ಅಂತ. ಪ್ಲ್ಯಾನ್ ಇಲ್ಲದೆ ಇದ್ದರೆ ಯಾವಾಗ, ಏನು, ಹೇಗೆ ಅಂತ ಒಂದು ವ್ಯವಸ್ಥಿತವಾದ ಪ್ಲ್ಯಾನ್ ಇಲ್ಲದೆ ಇದ್ದರೆ ಕೆಲಸ ಆಗಲ್ಲ. ಇದನ್ನು ashwatthama ಆರಂಭಿಸ್ತಾನೆ. ರಾಗೋ ಯೋಗಸ್ತಥಾ ದಾಕ್ಷ್ಯಂ ನಯಶ್ಚೇತ್ಯ ಅರ್ಥ ಸಾಧಕ. ಅರ್ಥ ಅಂದರೆ ಒಂದು ಪ್ರಯೋಜನ, ಒಂದು ಗುರಿ. ಆ ಗುರಿಯನ್ನು ಸಾಧಕಾಹ ಸಾಧಿಸಿಕೊಡೋದು ಯಾವುದು ಅಂದರೆ ಈ ನಾಲ್ಕು.